ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಆದ್ದರಿಂದ ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸ್ಕೊಂಡು ಮಕ್ಕಳಿಗೂ ಸ್ನಾನ ಮಾಡಿಸಿ, ದೊಡ್ಡ ಮಗ್ಳಿಗೆ ಸ್ನಾನ ಮಾಡಿಸಿದ್ದೀವಿ ಅಷ್ಟೇ. ಚಿಕ್ಕ ಮಗುಗೆ ನಿನ್ನೆ ವ್ಯಾಕ್ಸಿನ್ ಹಾಕ್ಸಿದ್ದು 2.5 ತಿಂಗಳದು, ಅದರಿಂದ ಫೀವರ್ ಇದೆ ಸ್ವಲ್ಪ, ಅದರಿಂದ ಅದಕ್ಕೆ ಸ್ನಾನ ಮಾಡಿಸಿಲ್ಲ. ನನ್ನ ಚಿಕ್ಕ ಮಗಳು ಮಲಗಿದ್ದಾಗಲೇ ಈ ಪೂಜೆ ಎಲ್ಲ ಮುಗ್ದೋಗುತ್ತೆ ಫ್ರೆಂಡ್ಸ್. ಏನೇ ಕೆಲಸ ಇದ್ದರೂ ನಾನೆಲ್ಲ ಮುಗಿಸ್ಕೋಬೇಕು. ಯಾರೆಲ್ಲ ನನ್ನ ವಿಡಿಯೋನ subscribe ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡಿಕೊಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಆದಷ್ಟು ಡೈಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಹಾಗೆ ಇಷ್ಟೆಲ್ಲ.
ಕೆಲಸ ಮುಗಿಸ್ಕೊಂಡು ಈಗ ಬೆಳಗ್ಗೆ ಒಂದು 9:30 9 ಗಂಟೆ ಆಗಿರ್ಬೋದು ಅನ್ಕೋತೀನಿ. ನೋಡಿ, ನನ್ನ ಮಗಳು ಕೆಲಸ ಏನಂತ ಹೇಳಿದ್ರೆ ನೋಡಿ, ಇದೇ ಕೆಲಸ. ನಾನು ಏನಾದರೂ ಈ ಥರ ಪೂಜೆ ಮಾಡ್ಕೋತೀನಿ ಅಂದ್ರೆ, ಕೆಲಸ ಮಾಡ್ಕೋತೀನಿ ಅಂತಂದರೆ ಪಾಪ ತೊಟ್ಲು ತೂಗೋಕೆ ಬಿಟ್ಬಿಡ್ತೀನಿ. ತೊಟ್ಲು ತೂಕೊಂಡು ಕೊಡ್ತಾ ಇರುತ್ತೆ, ಮಗುನು ಸುಮ್ಮನೆ ಸೈಲೆಂಟಾಗಿರುತ್ತೆ. ಆವಾಗ ಸ್ವಲ್ಪ ನನಗೆ ಕೆಲಸ ಮಾಡ್ಕೊಳಕ್ಕಾಗತ್ತೆ. ಈಗ ನೋಡಿ, ಸ್ನಾನ ಆಯಿತು, ಪೂಜೆನೂ ಆಯಿತು, ತಲೆ ಒಣಗಿಸ್ಕೋಬೇಕಲ್ವ. ನಾವು ಕೆಲವೊಂದು ಸತಿ ಯಾವ ಥರ ಯೋಚನೆ ಮಾಡಬೇಕು ಅಂದರೆ, ನಮ್ಗೆ ಯಾರೂ ಇಲ್ಲ, ನಮ್ಗೆ ಯಾರೂ ಬಾಣಂತನ ಮಾಡೋರು ಇಲ್ಲ, ನಮ್ಮನ್ನು ನೋಡ್ಕೊಳ್ಳೋರಿಲ್ಲ ಅಂತ ಫೀಲ್ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮಗೆ ನಾವೇ ನಮ್ಮನ್ನು ಫಸ್ಟ್ ನಮ್ಮ ಹೆಲ್ತನ್ನು ನಾವು ಕೇರ್ ಮಾಡೋದನ್ನು ಕಲ್ತ್ಕೋಬೇಕು. ಹಾಗೆ ನಾನು ಇವಾಗ ಡೈಲಿ ಸ್ನಾನ ಮಾಡಿದಾಗ ಡೈಲಿ ತಲೆ ಸ್ನಾನ ಮಾಡಲ್ಲ, 2 ದಿವಸ 3 ದಿವಸ ಒಂದ್ಸರಿ ತಲೆ ಸ್ನಾನ ಮಾಡ್ಕೋತೀನಿ. ನಂದು ಲಾಂಗ್ ಹೇರ್ ಆಗಿರೋದ್ರಿಂದ 3 ದಿವ್ಸಕ್ಕೊಂದು ಸತಿ ತಲೆ ಸ್ನಾನ ಮಾಡ್ಕೋತೀನಿ. ಮಾಡಿಕೊಂಡು ಈ ಥರ ಧೂಪ ನನಗೆ ನಾನೇ ಕೊಟ್ಕೋತೀನಿ. ಧೂಪ ಚೆನ್ನಾಗಿ ಕಾಲುಗಳಿಗೆ ಎಲ್ಲ ಕೊಟ್ಕೊಂಡು, ತಲೆಗೆಲ್ಲ ಧೂಪ ಕೊಟ್ಕೊಂಡು ನನಗೆ ನಾನು ಕೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮುಂದೊಂದು ದಿನ ನನಗೆ ಯಾರೂ ಮಾಡಲಿಲ್ಲ, ನಾನು ಇದೆಲ್ಲ ಮಾಡ್ಕೊಳ್ಳಿಲ್ಲ ಅಂತ ಫೀಲ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ಆದರೂ ನನ್ನ ಹೆಲ್ತಿಗೋಸ್ಕರ ನಾನು ಮಾಡ್ಕೋತೀನಿ. ಅದನ್ನು ತೊಟ್ಲಡೆ ಇಟ್ಬಿಡ್ತೀನಿ. ಅದಾದಮೇಲೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅವಲಕ್ಕಿ ಮಾಡಿದ್ದೆ ಇವತ್ತು ತಿಂಡಿಗೆ. ಈ ಅವಲಕ್ಕಿ ನನ್ನ ಹಸ್ಬೆಂಡ್ಗೂ ಇಳಿಯಲ್ಲ, ನನ್ನ ಮಗಳಿಗೂ ಇಳಿಯಲ್ಲ, ನಾನು ಒಬ್ಬಳು ಮಾತ್ರ ಇಳಿಸ್ಬೇಕು. ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನನಗೆ ಈ ಥರ ಎಲ್ಲ ತಿಂಡಿ ಎಲ್ಲ ಇಷ್ಟ ಆಗುತ್ತೆ. ಹಾಗೆ ಮನಿ ಪ್ಲ್ಯಾಂಟಿಗೆ ನೀರು ಚೇಂಜ್ ಮಾಡಬೇಕಾಗಿತ್ತು. ವೀಕ್ಲಿ ಒನ್ ಟೈಮ್ ನೀರು ಚೇಂಜ್ ಮಾಡ್ತೀನಿ. ಅದನ್ನು ನೀರು ಚೇಂಜ್ ಮಾಡಿ, ಅದಕ್ಕೆ ನೀರು ಚೇಂಜ್ ಮಾಡ್ದಾದ್ಮೇಲೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಅಂದರೆ ಹೋಗಿ ಮಗು ಪಕ್ಕ ಮಲ್ಕೋತೀನಿ ಅಷ್ಟೇ ಫ್ರೆಂಡ್ಸ್. ಮಗು ಪಕ್ಕ ಮಲ್ಕೊಂಡು ನನ್ನ ದೊಡ್ಡ ಮಗಳಂತೂ ನಿದ್ದೆನೇ ಮಾಡೋಕ್ಕೆ ಬಿಡಲ್ಲ. ಅವ್ರನ್ನ ಆಟ ಆಡಿಸ್ಕೊಂಡು ನಗಾಡಿಸ್ಕೊಂಡು ನಗಾಡಿಸ್ಕೊಂಡು ಈಗ ಟೈಮ್ ಪಾಸ್ ಮಾಡಿದ್ರೆ ಬೆಡ್ ಮೇಲೆ ಹೋಗಿ ಮಲ್ಕೊಂಡಿದ್ರೆ ಸಾಕು, ನನಗೆ ಎಷ್ಟೋ ಬಾಡಿ ಪೇಯ್ನ್ ಕಮ್ಮಿ ಆಗುತ್ತೆ. ನಿದ್ದೆನೇ ಮಾಡಬೇಕು ಅಂತ ಏನಿಲ್ಲ ನನಗೆ. ನಿದ್ದೆಗೆಟ್ಟು ತುಂಬ ಅಭ್ಯಾಸ ಆಗೋಗ್ಬಿಟ್ಟಿದೆ. ಯಾಕಂದರೆ ಮಗುನ ನಾನೇ ನೋಡ್ಕೊಳ್ಳೋದಲ್ವ, ನನ್ನ ಬಾಣ್ತನ ನಾನೇ ಮಾಡ್ಕೋತಾ ಇರೋದ್ರಿಂದ ನನಗೆ ಅದೆಲ್ಲ ನಿದ್ದೆ ಮಾಡಲೇಬೇಕು, ಅಯ್ಯೋ ನಿದ್ದೆಗೆಡ್ತಾ ಇದ್ದೀನಿ ಅಂತ ಈ ಥರ ಎಲ್ಲ ಫೀಲ್ ಆಗಲ್ಲ, ಫೀಲ್ ಮಾಡ್ಕೊಳ್ಳೋಕೆ ಹೋಗಲ್ಲ. ನಮಗೇನೇ ಒಂದು ಫಸ್ಟ್ ಆಫ್ ಆಲ್ ನಾವು ನಮಗೇನು ರಿಸ್ಕ್ ಆಗ್ತಿದೆ ಅದನ್ನು ಜಾಸ್ತಿ ಫೀಲ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಆವಾಗ ನಮ್ಗೆ ಆ ಪೇಯ್ನ್ ಬೇಗ ಗೊತ್ತಾಗಲ್ಲ.
ಇರಲಿ ಫ್ರೆಂಡ್ಸ್, ಹಾಗೆ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಈಗ ನನ್ನ ಡೆಲಿವರಿ ಆಗಿದ್ದು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ, 2 ಮಕ್ಕಳು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ, ಅದರಲ್ಲೂ C-ಸೆಕ್ಷನ್ ಡೆಲಿವರಿ ನಂದು. ಆ ಡೆಲಿವರಿ ಆಗಿ ನಾನು ನಮ್ಮ ಸೀದಾ ನನ್ನ ಮನೆಗೆ, ಅಂದರೆ ನನ್ನ ಗಂಡನ ಮನೆಗೆ ನಾನು ಬಂದಿರೋದು. ಆವತ್ತಿಂದ ಇವತ್ತಿನವರೆಗೂ ನಾನೇ ನನಗೆ ಬಾಣ್ತನ ಮಾಡ್ಕೋತಾ ಇದ್ದೀನಿ. ಮಗುಗೂ ಕೂಡ ನಾನೇ ಸ್ನಾನ ಮಾಡಿಸ್ಕೋತಾ ಇದ್ದೀನಿ. ಒಬ್ಬಳೇ ಸ್ನಾನ ಮಾಡಿಸ್ಕೋತಾಳೆ ಅಂತ ಅನ್ಕೋಬೋದು. ಮುಂದಿನ ವಿಡಿಯೋಸ್ನಲ್ಲಿ ನಾನು ಅದು ಒಂದು ವಿಡಿಯೋ ಮಾಡಾಕ್ತೀನಿ. ನನ್ನ ಮಗುನ ಯಾವ ಥರ ಡೈಲಿ ಏನು ಫುಲ್ ಡೇ ಏನು ರುಟೀನ್ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇರಲಿ, ಇದು ಸನ್ನಿ ಸೊಪ್ಪು ಅಂತಾರೆ. ಇದು ನೋಡಿ, ಸನ್ನಿ ಸೊಪ್ಪನ್ನ ಎಲ್ಲಾದರೂ ಹಳ್ಳಿಗಳ ಕಡೆ ಸಿಗುತ್ತೆ. ಇಲ್ಲ ಅಂದರೆ ಒಂದು ಪ್ಲ್ಯಾಂಟ್ ಹಾಕೋಬಿಡಿ. ನಾನಂತೂ ಪ್ಲ್ಯಾಂಟ್ ಹಾಕ್ಕೊಂಡಿಲ್ಲ, ಊರಿಗೆ ಹೋದಾಗ ತರಿಸಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. 2 ವಾರ ಸ್ಟೋರ್ ಮಾಡಿಟ್ಟರು ಏನೂ ಹಾಳಾಗಿಲ್ಲ. ಇದು ಬಾಣ್ತೀರಿಗೆ, ಮುಖ್ಯವಾಗಿ ಬಾಣ್ತೀರಿಗೆ ಸನ್ನಿ ಆಗಬಾರ್ದು ಅಂತ ಅನ್ನೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಉಪಯೋಗಿಸೋ ರೀತಿ ಯಾವ ಥರ ಅಂತಂದರೆ, 1 ತಿಂಗಳು ಟೈಮ್ನಲ್ಲಿ ಇರಬೇಕಾದ್ರೆ ಅಂದರೆ ಡೆಲಿವರಿ ಆಗಿ 1 ತಿಂಗಳು ಒಳಗಡೆ ಬೆಳ್ಳುಳ್ಳಿ ಜೊತೆ ಇದನ್ನು ಸ್ವಲ್ಪ ನುಜ್ಜಿಬಿಟ್ಟು ಚುಚ್ಚಿಬಿಟ್ಟು ಒಂದು ಸ್ವಲ್ಪ ಉಂಡೆ ಮಾಡಿ ನುಂಗಿಸ್ತಾರೆ. ನಾನು ಅದನ್ನು ತಿಂದಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ, ತಿಂದಿಲ್ಲ ನಾನು. ನನಗೆ ಆ ಟೈಮಲ್ಲಿ ಸಿಗಲಿಲ್ಲ. ಈಗ ಒಂದು 3 ವಾರದ ಮುಂಚೆ ಸಿಕ್ಕಿದ್ದು ನನಗೆ. ಸೊ ಅದಕ್ಕೆ ಈಗೇನು ತಿನ್ನೋಕೆ ಹೋಗಿಲ್ಲ ನಾನು. ಹತ್ತಿ ಒಳಗಡೆ ಅದನ್ನು ಎಲೆಗಳನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಒಂದು ಹತ್ತಿ ಒಳಗೆ ಹಾಕಿ, ಆ ಹತ್ತಿನ ಮತ್ತೆ ಅದು ಕವರ್ ಮಾಡಿಬಿಟ್ಟು ಕೈಯಲ್ಲಿ ಚೆನ್ನಾಗಿ ಸ್ವಲ್ಪ ಆ ರಸ ಬಿಟ್ಕೊಳ್ಳೋ ಥರ ಹಿಸ್ಕಿ ಚೆನ್ನಾಗಿ ನೋಡಿ, ಈ ಥರ ಹಿಸುಕ್ಬಿಟ್ಟು ಕಿವಿ, ಎರಡು ಕಿವಿಗೆ ಇಟ್ಕೊಳ್ಳಿ. ಕಿವಿ ತುಂಬ ಬೆಚ್ಚಗಾಗುತ್ತೆ ಇಟ್ಕೊಂಡ್ಮೇಲೆ. ಒಂದು ಸ್ವಲ್ಪ ತಲೆಭಾರ ಈ ಥರ ಎಲ್ಲ ಫೀಲ್ ಆಗುತ್ತೆ, ನಿಮಗೆ ಅನುಭವ ಆಗುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಒಳ್ಳೆಯದು. ಇವಾಗ ನಾನು ನೀರು ತುಂಬ ನೀರಲ್ಲಿ ಕೈ ಆಡ್ತೀನಿ, ತಣ್ಣೀರಲ್ಲಿ ಕೈ ಆಡ್ತೀನಿ, ಎಲ್ಲ ಕೆಲಸ ಪಾತ್ರೆನ ತೊಳಿಬೇಕು, ಮನೆ ನೆಲ ಒರೆಸ್ಬೇಕು. ಮನೆ ನೆಲ ಒರೆಸೋಕ್ಕೂ ಬಿಸಿನೀರು ಯೂಸ್ ಮಾಡೋಕ್ಕಾಗಲ್ಲ, ಅಥವಾ ಎಲ್ಲ ಪಾತ್ರೆ ತೊಳೆಯೋದಕ್ಕೂ ಬಿಸಿನೀರು ಯೂಸ್ ಮಾಡೋಕ್ಕಾಗಲ್ಲ. ಅದರಿಂದ ಸೊ ನಮ್ಮಂಥವ್ರು ಇನ್ನೇನು ಮಾಡೋಕ್ಕಾಗುತ್ತೆ, ಈ ಥರ ಹೆಲ್ತ್ನ ಕೇರ್ ಮಾಡ್ಕೋಬೇಕು. ಅಯ್ಯೋ ಮಾಡ್ಕೋತಿದ್ದೀನಿ, ಕೆಲಸ ಮಾಡ್ಕೋತಾ ಇದ್ದೀನಿ ಅಂತ ಎಣಗೋದಕ್ಕಿಂತ, ಯಾರು ಮಾಡೋರಿಲ್ಲ ಅಂತ ಎಣಗೋದಕ್ಕಿಂತ ಈ ಥರ ಹೆಲ್ತ್ನ ನಮಗೆ ನಾವೇ ಕೇರ್ ಮಾಡ್ಕೊಳ್ಳೋದನ್ನು ಕಲಿಬೇಕು ಫ್ರೆಂಡ್ಸ್. ನೋಡಿ, ಮತ್ತು ಹೀರೆಕಾಯಿ ತರಿಸಿದ್ದೀನಿ ಬಸ್ಸಾರು ಮಾಡೋದಕ್ಕೆ, ಉಪ್ಸಾರು ಅಥವಾ ಬಸ್ಸಾರು ಮಾಡಬೇಕು ಅಂತ. ನೈಟು ಇಲ್ಲ ಅಂದರೆ ಶನಿವಾರ ಬೆಳಗ್ಗೆ ಮಾಡ್ತೀನಿ ಇದನ್ನು. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ, ಬಾಣ್ತಿರು ತುಂಬ ತುಂಬ ಅಂದರೆ ಅಡುಗೆಗೆ ಒಂದು ಅರ್ಧ ಹಿಡಿಯಷ್ಟು ಉಪಯೋಗಿಸಿ, ತುಂಬ ಒಳ್ಳೆಯದು, ಶೀತಕ್ಕೆ ಒಳ್ಳೆಯದು, ಕಫಾಗೆ ಒಳ್ಳೆಯದು. ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಳಿದು ಒಂದು ಸತಿ ಮಡಿಕೊಂಡ್ರೆ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಹೀರೆಕಾಯಿ ಏನಕ್ಕೆ ತಿಂತಾಯಿದ್ದೀನಿ ಅಂದರೆ, ಕೆಲವೊಂದು ಟೈಮ್ ಯಾವಾಗ ಒಂದು ಟೈಮ್ ತಿನ್ನೋದ್ರಿಂದ ಏನೂ ಶೀತ ಆಗಲ್ಲ ಫ್ರೆಂಡ್ಸ್. ನಾವು ಬೇಸಿಗೆ ಆಗಿರೋದ್ರಿಂದ ಶೀತದ ಐಟಮ್ಮು ಅಯ್ಯೋ ತಿಂದರೆ ಶೀತ ಆಗುತ್ತೆ ಆ ಥರ ಎಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ಶೀತ ಅಂದರೆ ಹೆವಿ ತಿಂದರೆ ಶೀತ ಆಗುತ್ತೆ, ಲಿಮಿಟಿಗೆ ತಿಂದರೆ ಯಾವುದು ಶೀತ ಆಗಲ್ಲ. ಬಾಡಿ ಕಂಟ್ರೋಲಾಗಿರಬೇಕಲ್ವ, ಹೀಟು ಮತ್ತು ಕೋಲ್ಡು ಬ್ಯಾಲೆನ್ಸ್ಡ್ ಆಗಬೇಕಲ್ವ, ಅದಕ್ಕೋಸ್ಕರ. ಹಾಗೆ ನನ್ನ ಮಗಳಿಗೆ ವಾಟರ್ ಮೆಲನ್ ಕೊಟ್ಟು ಕೊಂಡಿಸಿದ್ದೆ ಮಧ್ಯಾಹ್ನ. ಇದು ನೋಡಿ ಫ್ರೆಂಡ್ಸ್, ಮೀಶೋದಲ್ಲೋ ಶಾಪ್ಸಿಲ್ಲೋ ಬುಕ್ ಮಾಡಿದ್ದಿತ್ತು. ಗ್ಯಾಪ್ನಕ್ಕಿಲ್ಲ ನನಗೆ, ಸ್ವಲ್ಪ ಒಂದು ತಿಂಗಳಾಗಿತ್ತು ಬುಕ್ ಮಾಡಿ. ಇವತ್ತು ಓಪನ್ ಮಾಡಿ ನೋಡ್ತಾಯಿದ್ದೀನಿ, ಹಾಗೆ ಕುತ್ಕೊಂಡು ನೋಡ್ತಾಯಿದ್ದೆ. ಕ್ವಾಲಿಟಿ ವೈಸ್ ಚೆನ್ನಾಗೇ ಇದೆ. 130 ರೂಪಾಯಿ ಅಂತ ಅನಿಸುತ್ತೆ. ಆ 130 ರೂಪಾಯಿಗೆ ಪರವಾಗಿಲ್ಲ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು subscribe ಮಾಡೋದನ್ನ, ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.